Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಶಾಂತಿ ಕತ್ತು ಕೈ ಉಳ್ಕಿರೋದಕ್ಕೆ ನೀನೇ ಕಾರಣ, ನೀನೇ ತಾನೇ ಬೇಕು ಅಂತ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿ ನನಗೆ ಹಿಂಗಾಗಬೇಕು ಅಂತ ತಾನೇ ನೀನು ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು, ಇವಾಗ ಸಂತೋಷನ ನಿನಗೆ ಅಂತ ಮೀನಾಗೆ ಬೈದಿರೋದಕ್ಕೆ ಮೀನಾ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಆಗ ಸೂರ್ಯ ಮೀನನ ಹತ್ರ ಹೋಗಿ, ನೀನು ಸಕ್ಕರೆಗೆ ಒಳ್ಳೇದಾಗ್ಲಿ ಅಂತ ನೀನೇ ಸೇರಿಬಿಟ್ಟು ಡ್ಯಾನ್ಸ್ ಕ್ಲಾಸ್ಗೆ ಸೇರಿದೆ, ಆದರೆ ನೋಡು ಸಕ್ಕರೆ ನಿನ್ನಿಂದನೇ ಇದೆಲ್ಲ ಆಯಿತು ಅಂತ ನಿನಗೆ ಬೈದಿದ್ದು, ಹೋಗ್ಲಿ ಬಿಡಮ್ಮ ಬೇಜಾರಾಗಬೇಡ ಅಂತ ಮೀನಾಗೆ ಸೂರ್ಯ ಸಮಾಧಾನ ಮಾಡ್ತಾನೆ. ಬೆಳಗಾದ್ಮೇಲೆ ಮನೋಜು ಶೋರೂಮ್ಗೆ ಬಂದು ವರ್ಕರ್ಸ್ನೆಲ್ಲ ನೋಡ್ಬಿಟ್ಟು, ಏನೋ ಇದೆಲ್ಲ ಐರನ್ ಮಾಡ್ಕೊಂಡೆ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದೀರಾ, ನಿಮ್ಮನ್ನು ನೋಡಿದ್ರೆ ಕಸ್ಟಮರ್ ಅಂಗಡಿ ಒಳಗೂ ಬರೋದಿಲ್ಲ, ಹಾಗೆ ಹೋಗ್ತಾರೆ, ಇನ್ಮೇಲೆ ಡೈಲಿ ಐರನ್ ಮಾಡ್ಕೊಂಡೇ ಬರ್ಬೇಕು ನೀವು ಅಂತ ಹೇಳಿದಾಗ ಅಲ್ಲಿರೋ ಕೆಲಸಗಾರರೆಲ್ಲ ಐರನ್ ಮಾಡ್ಸೋಕ್ಕೆಲ್ಲ ದುಡ್ಡು ಜಾಸ್ತಿ ಆಗುತ್ತೆ ಸರ್, ಅದಕ್ಕೆ ಹೀಗೆ ಬರೋದು ಅಂದಾಗ ಸರಿ. ಆಗ ಮನೋಜು ಹೌದಾ ಸರಿ ಆಯಿತು ಅಂತ ಐರನ್ ಬಾಕ್ಸ್ ಕೊಟ್ಬಿಟ್ಟು ನಿಮ್ಮ ಸ್ಯಾಲ್ರಿಯಲ್ಲಿ ಕಟ್ ಮಾಡ್ಕೊತೀನಿ ಅಂತಾನೆ. ಆಗ ಅಲ್ಲಿರೋ ಕೆಲಸಗಾರರೆಲ್ಲ ಫ್ರೀಯಾಗಿ ಕೊಟ್ಟಿದ್ದೀನಿ ಅನ್ನೋ ಥರ ಮಾತಾಡ್ತಾನೆ ಅಂತ ಓನರ್ಗೆ ಬೈಕೊಂಡು ಹೋಗ್ತಾರೆ. ಅದನ್ನ ನೋಡಿ ರೋಹಿಣಿ, ಮನೋಜ್ ಪರವಾಗಿಲ್ಲ, ನೀವು ಹೇಗೆ ಬಿಸ್ನೆಸ್ನ ಇಂಪ್ರೂವ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೆ, ದಿನೇ ದಿನೇ ಪರವಾಗಿಲ್ಲ ಚೆನ್ನಾಗೇನೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಐಡಿಯಾಗಳು ತುಂಬ ಚೆನ್ನಾಗಿದೆ ಅಂತ ಹೊಗಳುತ್ತಾಳೆ. ಆಗ ಅಲ್ಲಿಗೆ ಪೂಜಾ ಬಂದು, ಪರವಾಗಿಲ್ಲ ಕಣೆ, ನಿನ್ನ ಗಂಡ ಬಿಸ್ನೆಸ್ ಒಳ್ಳೆ ಚೆನ್ನಾಗೇ ನೋಡ್ಕೊತಿದ್ದಾನೆ, ಹೇಗೆ ನೋಡ್ಕೊತೀನೋ ಏನೋ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಚೆನ್ನಾಗೇನೆ. ಮನೋಜ್ಗೆ ಪೂಜಾ ಬಿಸ್ನೆಸ್ ಟಿಪ್ಸ್ ಕೊಡ್ತಾಳೆ. ಈಗ ಬಟ್ಟೆ ಅಂಗಡಿಗಳಲ್ಲಿ ಹೇಗೆ ಗೊಂಬೆಗಳಿಗೆ ಡ್ರೆಸ್ ಹಾಕಿ ಆಚೆ ನಿಲ್ಲಿಸ್ತಾರೋ ಅದೇ ಥರ ನಿಮ್ಮ ಶೋರೂಮಲ್ಲಿರೋ ಐಟಮ್ಸ್ನೆಲ್ಲ ಒಬ್ರಿಗೆ ಹೇಳ್ಬಿಟ್ಟು ಆಚೆ ಕಡೆ ಡಿಸ್ಪ್ಲೇಗೆ ನಿಲ್ಲಿಸಿ ಅಂತ ಹೇಳ್ತಾಳೆ. ಈ ಐಡಿಯಾ ಒಳ್ಳೆ ಚೆನ್ನಾಗಿದೆಯಲ್ಲ ಅಂತ ಮನೋಜ್ ಹೇಳ್ತಾನೆ. ಆದರೆ ನೋಡ್ಕೊಳಕ್ಕೆ ಯಾರು ಇಡೋದು, ನೀವು ಬರ್ತೀರಾ ಅಂತ ಕೇಳಿದಾಗ ಯಾಕೆ ಬಂದ್ಬಿಡಿ ಅಂತ ಹೇಳ್ತಾಳೆ. ಆವಾಗ ಅವ್ರು ತಮಾಷೆ ಮಾಡಿದ್ದು ಬಿಡು, ನೀನೇನು ಬಂದಿರೋ ವಿಷಯ ಏನು ವಿಷಯ ಅಂತ ಕೇಳ್ತಾಳೆ ರೋಹಿಣಿ. ಆಗ ಪೂಜಾ ಬ್ಯಾಗಿಂದ ಫೋಟೋ ತೆಗೆದು, ಇದು ದೇವ್ರ ಫೋಟೋ, ಈ ದೇವ್ರನ್ನ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತಂತೆ, ಇದನ್ನೆಲ್ಲಾದ್ರೂ ನೀನೇ ಇಡು ಅಂತ ಹೇಳ್ತಾಳೆ. ಈ ದೇವ್ರ ಫೋಟೋನ ಇಲ್ಲಿ ಇಡೋಣ, ದಿನ ಹೂವು ಮುಡ್ಸಿದ್ರೆ ಆಯಿತು, ಹೇಗೋ ಮೀನಾ ಅವರು ಹೂ ಮಾರ್ತಾರಲ್ಲ ಅವ್ರ ಹತ್ರನೇ ಇಸ್ಕೊಂಡ್ರೆ ಆಯಿತು ಅಂತ ಮೀನಾಗೆ ಫೋನ್ ಮಾಡ್ತಾಳೆ. ಆಗ ಮೀನಾ ಹೇಳಿ ರೋಹಿಣಿ ಅವರೇ ಅಂತಂದಾಗ, ಮೀನಾ ಅವರೇ ಏನು ಮಾಡ್ತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಆವಾಗ ಇಲ್ಲೇ ಹೂ ಕೊಡೋಕ್ಕೆ ಅಂತ ಬಂದಿದ್ದೆ ಅಂತಂದಾಗ, ನನಗೂ ಹೂ ಬೇಕು, ಶೋರೂಮ್ಗೆ ಬಂದು ಹೂ ಕೊಡ್ತೀರಾ ಅಂತ ಕೇಳ್ತಾಳೆ. ಸರಿ ರೋಹಿಣಿ ಅವರೇ ಬಂದು ಕೊಡ್ತೀನಿ ಅಂತಂದಾಗ ಹೂ ಕೊಡೋಕ್ಕೆ ಅಂತ ಹೋಗುವಾಗ ದಾರಿಲಿ ಮೇಕೆ ಮಂಜಣ್ಣ ಕಾಣ್ತಾಳೆ. ಆವಾಗ ಇವರು ರೋಹಿಣಿ ಅವರ ಮಾವ ಅಲ್ವಾ, ಇಲ್ಲಿ ಯಾಕಿದ್ದಾರೆ, ಅವರು ದುಬೈಯಲ್ಲಿರೋದು ಅಂತಂದ್ರಲ್ಲ, ಇಲ್ಲೇನು ಮಾಡ್ತಿದ್ದಾರೆ ಅಂತ ನೋಡ್ತಾಳೆ. ಆಗ ಮೇಕೆ ಮಂಜಣ್ಣನು ಮೀನನ್ನ ನೋಡ್ಬಿಟ್ಟು ಇವಳಿಂದ ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕಲ್ಲ ಅಂತ ಆ ಸಮಯಕ್ಕೆ ಸರಿಯಾಗಿ ಬರೋ ಆಟೋನ ಹತ್ಕೊಂಡು ಹೋಗ್ತಾನೆ. ಆ ಆಟೋ ಹಿಂದೆನೆ ಮೀನನ್ನು ಫಾಲೋ ಮಾಡ್ಕೊಂತ ಹೋಗ್ತಾಳೆ. ಹೇಗೋ ಮಾಡಿ ರೂಟ್ ತಪ್ಪಿಸಿ ಅವಳು ಮೇಕೆ ಮಂಜಣ್ಣ ನೇರವಾಗಿ ಶೋರೂಮ್ಗೆನೆ ಬರ್ತಾನೆ. ಅದು ನೋಡ್ಬಿಟ್ಟು ಪೂಜಾ ರೋಹಿಣಿ ಶಾಕ್ ಆಗ್ತಾರೆ. ನೀವೇನ್ರಿ ಇಲ್ಲಿ, ನೀವೇನ್ ಮಾಡ್ತಿದ್ದೀರಾ, ಏನಕ್ಕೆ ಬರಕ್ ಹೋದ್ರಿ ಇಲ್ಲಿಗೆ ಅಂತಂದಾಗ, ಅಯ್ಯೋ ನಾನೇನ್ ಮಾಡ್ಲಿ, ಸೂರ್ಯನ ಹೆಂಡತಿ ಮೀನಾ ನಾನು ನೋಡಿದ್ಲು, ಅವಳು ನನ್ನೇ ಫಾಲೋ ಮಾಡ್ಕೊಂಡ್ ಬಂದ್ಲು, ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬಂದೆ ಅಂತಂತಾನೆ. ಅದನ್ನು ಕೇಳ್ಬಿಟ್ಟು ರೋಹಿಣಿ ಪೂಜಾ ಶಾಕ್ ಆಗ್ತಾರೆ. ಆಗ ರೋಹಿಣಿ, ಅಯ್ಯೋ ಹೌದಾ, ಅವಳಿಗೆ ಬೇರೆ ಹೂ ತಗೊಂಬ ಅಂತ ಇಲ್ಲಿಗೆ ಹೇಳಿದ್ವಿ, ಅವಳು ಇಲ್ಲಿಗೆ ಬರ್ತಾಳೇನೋ, ಏನೇ ಮಾಡೋದು ಅಂತ ಪೂಜಾನ ಕೇಳಿದಾಗ ಅಲ್ಲಿಗೆ ಮೀನಾ ಹೂ ತಗೊಂಡು ಬರ್ತಾಳೆ. ರೋಹಿಣಿ ಫ್ರೆಂಡ್ ಪೂಜಾ ಮೀನಾ ಬರೋದನ್ನ ನೋಡ್ಬಿಟ್ಟು ಇವ್ನ ಹೇಗೆ ಮಾಡೋದು ಬಚ್ಚಿಕ್ಕೋದು ಅಂತ ಗೊತ್ತಾಗ್ದೇನೆ ಫ್ರಿಡ್ಜ್ ಒಳಗಡೆ ಹೋಗಿ ಕೂರು ಅಂತ ಹೇಳ್ಬಿಟ್ಟು ಕೂರಿಸ್ತಾಳೆ.
ಆಗ ಮೀನಾ ಬಂದ್ಬಿಟ್ಟು ರೋಹಿಣಿ ಅವರೇ ನಿಮ್ಮ ಮಾವನನ್ನ ನೋಡಿದೆ ಅಂತಂದಾಗ ಅದನ್ನ ಕೇಳಿ ರೋಹಿಣಿ ಶಾಕ್ ಆಗಿ ಅವ್ರನ್ನೆಲ್ಲಿ ನೀವೆಲ್ಲೆಲ್ಲ ನೋಡೋಕ್ಕಾಗುತ್ತೆ, ಅವರು ದುಬೈಯಲ್ಲಿರೋದಲ್ಲ, ಬೇರೆ ಯಾರನ್ನ ನೋಡಿ ನೀವು ಮಿಸ್ ಆಗಿ ತಿಳ್ಕೊಂಡಿದ್ದೀರಾ ಅಂತೇಳಿ ರೋಹಿಣಿ. ಆಗ ಮೀನಾ ನಾನೇನು ಕನ್ಫ್ಯೂಸ್ ಆಗಿಲ್ಲಲ್ಲ, ಅವರು ರೋಹಿಣಿ ಮಾವನ ಥರನೇ ಇದ್ರಲ್ಲ ಅಂತ ಅಂತ ಮನಸ್ಸಲ್ಲಿ ಅಂದ್ಕೊಳ್ಳುವಾಗ ಆಗ ಅಲ್ಲಿಗೆ ಸೂರ್ಯನು ಬರ್ತಾನೆ. ತನ್ನ ಫ್ರೆಂಡು ಫ್ರಿಜ್ ತಗೋಬೇಕು ಅಂತಂದಿದ್ದಕ್ಕೆ ಕೊಡಿಸ್ಬೇಕು ಅಂತ ಕರ್ಕೊಂಡು ಬರ್ತಾನೆ. ಹೊರಗಡೆ ಹೋಗಿರೋ ಮನೋಜನು ಕೂಡ ಅವಾಗೆ ಬರ್ತಾನೆ. ಎಲ್ಲರೂ ಅವನು ಒಟ್ಟಿಗೆ ಅಲ್ಲಿಗೆ ಬಂದು ಸೇರ್ತಾರೆ. ಸರಿ ರೋಹಿಣಿ, ಯಾವ ದೇವ್ರ ಫೋಟೋ ಹೇಳಿ, ಹೂವನ್ನ ನಾನೇ ಹಾಕ್ತೀನಿ ಅಂತ ಹೂವನ್ನ ತಗೊಂಡು ದೇವ್ರ ಫೋಟೋಗೆ ಹೂ ಹಾಕೋಕ್ಕೆ ಅಂತ ಹೋಗ್ತಾಳೆ. ಆವಾಗ ಸೂರ್ಯ, ನನ್ನ ಫ್ರೆಂಡು ಫ್ರಿಜ್ ತೊಗೋಬೇಕು ಅಂತ ಇದ್ದ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ, ಅವನು ಇನ್ಸ್ಟಾಲ್ಮೆಂಟಲ್ಲಿ ದುಡ್ಡು ಕಟ್ತಾನೆ, ಅವ್ನು ಫ್ರಿಜ್ ತೊಗೋಬೇಕಂತೆ, ಫ್ರಿಜ್ ತೋರಿಸು ಅಂತ ಅಂದಾಗ ಆಗ ಮನೋಜ್ ಇನ್ಸ್ಟಾಲ್ಮೆಂಟಲ್ಲೆಲ್ಲ ನಾನು ಏನು ಕೊಡಲ್ಲ ಐಟಮ್ಸ್ನ, ಇವನು ದುಡ್ಡು ಕೊಟ್ಟು ಫ್ರಿಜ್ ತೊಗೊಳೋದ ಅಂತ ಅಂತ ಹೀಯಾಳಿಸ್ತಾನೆ. ಇವನು ನೋಡಿದ್ರೆ ದುಡ್ಡು ಕಟ್ತಾನೆ ಅಂತ ಅನಿಸ್ತಾ ಇಲ್ಲ ಅಂತ ಅಂದಾಗ ಅದ್ಯಾಕೋ ಹಾಗಂತಿದೀಯಾ, ನನ್ನ ನಂಬಿ ಕೊಡು, ಅವ್ರು ಕಟ್ಟಲಿಲ್ಲ ಅಂದರೆ ನಾನು ಕಟ್ತೀನಿ ಅಂತ ಅಂದಾಗ ಆವಾಗ ಫ್ರೆಂಡು ಸೂರ್ಯ ಬೇಡ ಬಿಡು ಸೂರ್ಯ, ಬೇರೆ ಕಡೆ ಹೋಗಿ ತೊಗೊಳ್ಳೋಣ ಬಾ ಅಂತಂದಾಗ ಏ ಪರವಾಗಿಲ್ಲ ಇಲ್ಲೇ ತಗೋ ಅಂತ ಹೇಳ್ತಾನೆ. ನಾನು ಮಾತಾಡ್ತೀನಿ ಅವನ ಹತ್ರ ಅಂತಂದಾಗ ಸರಿ ಬಾ, ನಿನ್ನ ಬಜೆಟಿಗೆ ಸರಿಯಾಗೋ ಅಂತ ಫ್ರಿಜ್ ನೋಡೋಣ ಅಂತಂತ ಮೀನಾ ಸೂರ್ಯ ಮತ್ತು ಅವನ ಫ್ರೆಂಡು ಫ್ರಿಜ್ ಹುಡುಕ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ಹುಡುಕಿ ಒಂದು ಫ್ರಿಜ್ನ ಆರಿಸ್ತಾರೆ. ಆ ಮೇಕೆ ಮಂಜಣ್ಣ ಹೊತ್ಕೊಂಡಿರೋ ಫ್ರಿಜ್ಜನ್ನೇ ಅವರು ಆರಿಸ್ತಾರೆ. ಈ ಫ್ರಿಜ್ಜು ನನ್ನ ಬಜೆಟಿಗೆ ಸರಿ ಹೋಗುತ್ತೆ, ಇದನ್ನೇ ತಗೊಂತೀನಿ ಅಂತಂದಾಗ ಸೂರ್ಯ ಸರಿ ಕಣೋ ಇದನ್ನೇ ತಗೋ, ತಡಿ ನೋಡೋಣ ಫ್ರಿಜ್ ಹೇಗಿದೆ ಅಂತ ಡೋರ್ ಓಪನ್ ಮಾಡೋಕ್ಕೆ ಹೋದಾಗ ಪೂಜಾ ಓಡ್ ಬಂದು ಇದು ಬೇಡ, ಇದು ಬೇರೆ ತಗೊಳ್ಳಿ ಅಂತ ಗಾಬರಿಯಲ್ಲಿ ಹೇಳ್ತಾ ಇರ್ತಾಳೆ. ಪೂಜಾ ಹಾಗೆ ಆಡ್ತಾ ಇರೋದನ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಅವಾಗ ಮನೋಜ್ ಅವ್ರು ಫ್ರಿಜ್ ತಗೊಂತೀನಿ ಅಂತಿದಾರಲ್ಲ, ನಿಂದೇನೋ ಅವ್ರು ತಗೊಳ್ಳಿ ಬಿಡು ಅಂತ ಹೇಳಿದಾಗ ಆ ಫ್ರಿಜ್ಜನ್ನ ಪೂಜಾನೇ ತಗೊಂತೀನಿ ಅಂತ ಅಲ್ಲೇ ಸೆಲೆಕ್ಟ್ ಮಾಡಿ ಇಟ್ಟಿದ್ದಾಳೆ, ಅದಕ್ಕೆ ಬೇಡ ಅಂತ ಹೇಳ್ತಾ ಇರೋದು ಅಂದಾಗ ರೋಹಿಣಿ ಮ್ಯಾನೇಜ್ ಮಾಡ್ತಾಳೆ. ಆಗ ಸೂರ್ಯ ಇದೇ ಬಜೆಟಲ್ಲಿ ಬೇರೆ ಫ್ರಿಜ್ ತೋರಿಸಿ ಅಂತಂದಾಗ ಈ ಬಜೆಟಲ್ಲಿ ಬೇರೆ ಫ್ರಿಜ್ ಇಲ್ಲ ಅಂತಾನೆ ಮನೋಜ್. ಆಗ ರೋಹಿಣಿ ಇವ್ರು ಬೇರೆ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟೋದು ಅಂತ ಹೇಳಿದ್ರಲ್ಲ, ಪೂಜಾ ಕ್ಯಾಶೇ ಕೊಟ್ಟು ತಗೊಂತಾಳೆ, ಇವಳಿಗೆ ಕೊಡೋದು ನಾನು ಅಂತ ಹೇಳಿದಾಗ ಆಗ ಪೂಜಾ ಮನಸ್ಸಲ್ಲಿ ದುಡ್ಡು ಕಟ್ಬಿಟ್ಟು ನಾನು ಫ್ರಿಜ್ ತಗೋಬೇಕಾ, ಇದೊಳ್ಳೆ ಸರಿ ಆಯ್ತು, ನಾನು ಹೋಗಿ ಮಧ್ಯೆ ಸಿಕ್ಕಾಕೊಂಡಂಗಾಯ್ತು ಅಂತಾಳೆ. ಆಗ ಸೂರ್ಯ ಸರಿ ಆಯ್ತು ಬಿಡು, ಬೇರೆ ಶೋರೂಮ್ಗೆ ಹೋಗಿ ನಾವು ತಗೊಂತೀವಿ ಅಂತ ಅಲ್ಲಿಂದ ಸೂರ್ಯ ಅವ್ರ ಫ್ರೆಂಡು ಹೋಗ್ತಾರೆ. ಆಗ ಮೀನನ್ನು ಬೇರೆ ಕಡೆ ಹೋಗಿ ನಾನು ಹೂ ಕೊಡೋದಿದೆ, ನಾನು ಹೋಗಿ ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ಅಲ್ಲಿಂದ ಮನೋಜನು ಡೀಲರ್ ಹತ್ರ ಮಾತಾಡಬೇಕು ಅಂತ ಶೋರೂಮಿಂದ ಆಚೆ ಹೋಗ್ತಾನೆ. ಆವಾಗ ಪೂಜಾ ರೋಹಿಣಿ ಹೇಗೋ ಬಚಾವಾದ್ವಿ ಫ್ರಿಜ್ ಓಪನ್ ಮಾಡಿ ಅವನಿಗೆ ಆಚೆ ಬರಕ್ಕೆ ಹೇಳ್ತಾರೆ. ಆವಾಗ ಆಚೆ ಬಂದ್ಬಿಟ್ಟು ಫ್ರಿಜ್ಜು ಆನ್ ಅಲ್ಲಿ ಇರ್ಲಿಲ್ಲ ಅನ್ಸುತ್ತೆ, ತುಂಬಾ ಶೆಕೆ ಆಗಿತ್ತು ಒಳಗಡೆ, ಆನ್ ಮಾಡಿದ್ರೆ ಒಂದ್ ಸ್ವಲ್ಪ ತಂಪಾಗಿ ಕುತ್ಕೊಂತಿದ್ದೆ ಅಂತ ಅಂತಾನೆ. ಫ್ರಿಜ್ ಏನಾದ್ರೂ ಆನ್ ಮಾಡಿಬಿಟ್ಟಿದ್ರೆ ನೀನು ಮಂಜುಗಡ್ಡೆ ಆಗಿ ಹೋಗ್ತಿದ್ದೆ ಅಂತಂದಾಗ ಮೇಕೆ ಸುಬ್ಬ, ನನಗೆ ಇವಾಗ ಗೊತ್ತಾಗ್ತಾ ಇದೆ ಈ ಹುಡುಗಿ ಜೀವನದಲ್ಲಿ ಬೇರೆ ಏನೋ ಆಗಿದೆ, ಆ ಸತ್ಯನ ಮುಚ್ಚಿಡಕ್ಕೆ ಅಂತ ಈ ಡ್ರಾಮಾಗಳನ್ನೆಲ್ಲ ಆಡ್ತಾ ಇದ್ದೀರಾ, ನನ್ನನ್ನು ಆಕ್ಟರ್ಸ್ ಮಾಡ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಮಾವನ ಥರ ನಾಟಕ ಮಾಡೋಕ್ಕೆ ನನ್ನನ್ನು ಸೇರಿಸ್ಕೊಂಡಿದ್ದೀರಾ, ನಿಮ್ಮ ಸತ್ಯ ಎಲ್ಲಿ ಗೊತ್ತಾಗುತ್ತೋ ಏನೋ ಅಂತ ನೀವು ಭಯ ಪಟ್ಟಿದ್ದೀರಲ್ಲ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾನೆ. ಆಗ ರೋಹಿಣಿ ಅದು ಹಾಗಲ್ಲ ಅಂತ ಹೇಳಕ್ ಹೋದಾಗ ನನಗೆಲ್ಲ ತಿಳಿದಾಯ್ತು. ನಿಮಗೆ ಇಷ್ಟೊಂದು ಸಹಾಯ ಮಾಡ್ತಾ ಇದ್ದಾರಲ್ಲ ಈ ಪೂಜಾ ಅವರು ತುಂಬಾ ಗ್ರೇಟು, ನಿಮ್ಗೇನಾದ್ರೂ ಸಹಾಯ ಬೇಕು ಅಂತ ಕೇಳಿ ಬೇಕಾದ್ರೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿ ಮೀನಾ ಬೇರೆ ಇವನ್ನ ನೋಡಿದಾಳೆ, ಮನೇಲಿ ಹೇಗಿದೆಯೋ ಏನೋ ಸಿಚುವೇಶನ್, ನಾನು ನೋಡ್ಕೊಂತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ ಮನೆಗೆ. ಮೀನಾ ಯೋಚನೆ ಮಾಡ್ತಾ ನಿಂತಿರುವಾಗ ಸೂರ್ಯ ಬಂದ್ಬಿಟ್ಟು ಯಾಕಮ್ಮ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ, ರೀ ಇವತ್ತು ರೋಹಿಣಿ ಅವ್ರ ಮಾವನ್ನ ನೋಡಿದೆ, ಅವ್ರನ್ನ ಮಾತಾಡ್ಸಕ್ಕೆ ಅಂತ ಹೋದಾಗ ಅವ್ರು ಬೇರೆ ತಪ್ಪಿಸ್ಕೊಂಡು ಹೋದ್ರು. ರೋಹಿಣಿ ಅವರಿಗೆ ನಿಮ್ಮ ಮಾವನ ನೋಡಿದೆ ಅಂತ ಹೇಳಿದ್ರೆ ಬೇರೆ ಯಾರನ್ನ ನೋಡಿ ಕನ್ಫ್ಯೂಸ್ ಆಗಿದ್ದೀರಾ ಅಂತಂದ್ಲು. ನನ್ಗೇನು ಒಂದು ತಿಳಿತಾ ಇಲ್ಲ ಅಂತಂದಾಗ ಸೂರ್ಯ, ದುಬೈಯಲ್ಲಿರೋ ಮಾವ ಇಲ್ಲಿ ಹೇಗೆ ಬಂದ, ಇದೇ ಊರಲ್ಲಿದ್ದಾನೆ ಅಂತಂದಲ್ವಾ, ಅವ್ನು ಹೇಗಿದ್ರು ಸಿಕ್ಕೇ ಸಿಗ್ತಾನೆ, ಸಿಗ್ಲಿಲ್ಲ ಅಂದರೆ ಪೇಪರಲ್ಲಿ ಹಾಕಿಸಿ ಹುಡ್ಸೋಕೆ ಬರುತ್ತೆ. ಈ ಪೌಡ್ರ್ ಮೇಲೆ ಮೊದಲಿಂದನೂ ನನಗೆ ಅನುಮಾನ ಇದೆ, ಏನೋ ಸತ್ಯನ ಮುಚ್ಚಿಟ್ಟಿದ್ದಾಳೆ ಅಂತ ಅನಿಸ್ತಾ ಇದೆ, ಒಂದಲ್ಲ ಒಂದಿನ ಅದು ಹೊರಗೆ ಬಂದೇ ಬರುತ್ತೆ ಅಂತ ಅಂದಾಗ ಅದನ್ನೆಲ್ಲ ಮರೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತಿದ್ದು ರೋಹಿಣಿ ಎಲ್ಲ ಕೇಳಿಸ್ಕೊಂತಾಳೆ. ಇವರು ಸೂರ್ಯ ಮೀನಾ ಇದನ್ನೇ ದೊಡ್ಡದಾಗಿ ಮಾಡ್ತಾರೆ, ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಹೇಳಿ ಬೇರೆ ಏನೋ ಒಂದು ದೊಡ್ಡ ಪ್ಲ್ಯಾನ್ ಮಾಡ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.